ಶಾಲೆಗಳಲ್ಲಿ ತರಕಾರಿ ಹಣ್ಣುಗಳ ಸರಬರಾಜು ಸ್ವಸಹಾಯ ಗುಂಪುಗಳಿಗೆ ನೀಡುವುದನ್ನು ಕೈಬಿಡುವಂತೆ ರಾಜ್ಯ ಅಕ್ಷರ ದಾಸೋಹ ಬಿಸಿಊಟ ನೌಕರರ ಸಂಘ ಜಿಲ್ಲಾ ಸಮಿತಿ ಒತ್ತಾಯಿಸಿದೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಈಗಾಗಲೇ ಮಧ್ಯಾಹ್ನದ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಕ್ಷರ ದಾಸೋಹ ನೌಕರರು ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡುವಲ್ಲಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮುಖ್ಯ ಅಡುಗೆಯವರು ಮಧ್ಯಾಹ್ನದ ಅಡುಗೆಗೆ ಬೇಕಾದ ತರಕಾರಿಯನ್ನು ದಿನ ದಿನವಹಿಸಿ ಹಾಜರಾತಿ ಪ್ರಕಾರ ತಾವೇ ಖರೀದಿಸಿ ಸಮರ್ಪಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಇದರಿಂದ ತರಕಾರಿ ಹಣ್ಣುಗಳ ಸರಬರಾಜನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವ ಅಗತ್ಯವಿಲ್ಲ ಅಕ್ಷರ ದಾಸೋಹ ನೌಕರರು ಮೊದಲಿನಿಂದಲೂ ತಮ್ಮ ಹಣದಿಂದಲೇ ತರಕಾರಿ ಮತ್ತು ಹಣ್ಣುಗಳನ್ನು ಖರೀದಿಸಿ ನಂತರ ಎಸ್ ಡಿ ಖಾತೆಯಿಂದ ಹಣ ಪಡೆಯುತ್ತಾರೆ ಈ ಕಾರ್ಯವು ಜಿಲ್ಲೆಯ ಎಲ್ಲಾ ಶಾಲೆಗಳಲ್ಲಿ ಮೊದಲಿನಿಂದಲೂ ನಡೆಯುತ್ತಾ ಬಂದಿದೆ ಆದರೆ ಬಿಸಿ ಊಟ ನೌಕರರ ಸಾಮರ್ಥ್ಯ ಮತ್ತು ಅವರ ಕಾಳಜಿಯನ್ನು ಪರಿಗಣಿಸದೆ ಜಿಲ್ಲಾ ಪಂಚಾಯಿತಿಯ ತರಕಾರಿ ಹಣ್ಣುಗಳ ಸರಬರಾಜನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವ ಮೂಲಕ ಬಿಸಿ ಊಟ ನೌಕರರಿಗೆ ಅನ್ಯಾಯವೆಸಗುತ್ತಿದೆ ಈಗಾಗಲೇ ಸರ್ಕಾರವು ಎಸ್ಡಿಎಂಸಿ ಖಾತೆಯಿಂದ ಬಿಸಿಯೂಟ ನೌಕರರನ್ನು ಕೈಬಿಡುವ ಮೂಲಕ ನೌಕರರ ವಿರೋಧ ನೀತಿಯನ್ನು ಅನುಸರಿಸುತ್ತಿದೆ ಈ ಹಿನ್ನೆಲೆಯಲ್ಲಿ ಬಿಸಿ ಊಟ ಯೋಜನೆಯ ಯಾವುದೇ ಮಾಹಿತಿ ಇಲ್ಲದೆ ಸ್ವಸಹಾಯ ಗುಂಪುಗಳಿಗೆ ಸರ ಸರಬರಾಜು ಪರವಾನಿಗೆ ನೀಡುವ ಜಿಲ್ಲಾ ಪಂಚಾಯಿತಿ ತೀರ್ಮಾನ ಅವೈಜ್ಞಿಕವಾಗಿದೆ ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತರಕಾರಿ ಹಣ್ಣುಗಳ ಸರಬರಾಜು ಮಾಡುವುದನ್ನು ಸ್ವಸಹಾಯ ಗುಂಪುಗಳಿಗೆ ನೀಡುವುದನ್ನು ಕೈ ಬಿಡಬೇಕೆಂದು ಮನಗೆ ಇಲ್ಲಿ ಒತ್ತಾಯಿಸಲಾಗಿದೆ ಈಗ ಸರ್ತಿ ಸ್ವಸಹಾಯ ಗುಂಪಿಗೆ ಕೊಡ್ತಾರೆ ಕೊಡ್ತಾರೆ ಅದು ಬೇಕಾಗ್ಯದ ನಾವೆಲ್ಲ ಮಹಿಳೆಯರು ನಾವೇ ಮಾಡ್ಕೊಳ್ತೀವಿ ಎಲ್ಲ ಇದನ್ನ ಅವರಿಗೆ ನಾವು ಮಹಿಳೆಯರು ಇದ್ದೀವಿ ಆದರೂ ಅವರಿಗೆ ಯಾಕೆ ಕೊಡ್ತಾರ ಎರಡು ಸಾವಿರದ ಇಪ್ಪತ್ಮೂರರಾಗ ಕೊಟ್ಟಿದ್ದರು ನಮ್ಗೆ ಅವರು ಸರಿಯಾಗಿ ತರಕಾರಿ ತಂದು ಹಾಕಲ್ಲ ಎರಡು ದಿವಸಕ್ಕೊಂದು ಸರ್ತಿ ತಂದಾಕ್ತಾರೆ ಅದ್ರ ಸಂಬಂಧ ನಾವೇ ಮಾಡ್ಕೊತೀವಿ ಅಂತೇಳಿ ಹಣ್ಣು ತರಕಾರಿ ಮೊಟ್ಟೆ ಎಲ್ಲ ಅವರೇ ತಂದು ಹಾಕ್ತಾರೆ ಆಮೇಲೆ ಚಪ್ಪು ಅವ್ರ ಹೆಸ್ರಲ್ಲೇ ಬರೆದು ಅಂತಾರೆ ನಾವು ಬರೆದು ಕೊಡೋಕ್ಕೆ ನಾವು ನಾವೇ ಮಾಡ್ತೀವಿ ನಾವೇ ತಗೊಂಡಾಕ್ತೀವಿ ನೀವು ಮೇನ್ ರೋಡ್ ಇದ್ದಿಗೆ ನಾವು ಕೊಡ್ತೀವಿ ಊರು ಮೇನ್ ರೋಡ್ ಇದ್ದ ನೋಡು ನಾವು ಅಲ್ಲೇ ಕೊಡ್ತೀವಿ ಅಂತಾರೆ ಒಳಗೆ ಊರದ ನೋಡ್ರಿ ಸ್ವಲ್ಪ ದೂರದ ಅವರಿಗೆ ಸರಿಯಾಗಿ ತರಕಾರಿ ಸಿಗಲ್ಲ ಹಣ್ಣು ಸಿಗೋಲ್ಲ ಮೊಟ್ಟೆ ಸಿಗೋಲ್ಲ ಅವ್ರಿಗೆ ಕೊಡ್ರೆ ಅಲ್ಲ ಯಾಕೆ ನಾವೇ ಯಾಕೆ ಟಾರ್ಗೆಟ್ ಹಾಕಿದ್ವಿ ಮೇನ್ ಅಂತ ನಾವು ಅಂತೀವಿ ಏ ಇಲ್ಲ ರೀ ನಾವು ನಿಮಗೆ ಕೊಡ್ತೀವಿ ನಾವು ಅಂತೇಳಿ ಒಂದು ತಿಂಗಳ ಕೊಟ್ಟರೆ ಸರಿಯಾಗಿ ಅದು ಏನೂ ಸರಿ ಅನ್ನಿಸ್ಲಿಲ್ಲ ಎಲ್ಲ ಬಾಡಿದ್ದು ತರಕಾರಿ ಕೊಟ್ಟಾರ ಈಗ ಏನು ಮಾಡ್ತಾರೆ ಅಧಿಕಾರಿಗಳು ಏ ಎಲ್ಲ ತರಕಾರಿ ಕೊಳೆತಿದ್ದು ಹಾಕ್ತಾರ ಎಲ್ಲ ಅಳಿಸಿದ್ದು ಹಾಕ್ತಾರೆ ಅಂತಾರೆ ಅದು ಯಾವ ಸಲಿದೆ ಐತಿ ಅದನ್ನ ಪ್ರೂಫ್ ಹೇಳಿ ಪ್ರೂಫ್ ಮಾಡಿ ನಮ್ಗೆ ಹೇಳಿದ್ರಿ ನಾವು ತಿಳ್ಕೊತೀವಿ ಆದ್ರೆ ಯಾವ ಸಲೂ ಯಾವುದು ಕೊಳತಿದ್ದು ತರಕಾರಿ ಆಗಿಲ್ಲ ಇವರು ಸುಳ್ಳೆ ನಮ್ಮ ಮೇಲೆ ಅಪರಾಧ ಹೊರಿಸೋಕತ್ತಲ್ಲ ನಾವು ಮೇಲೆ ಇದೀವಿ ಅವರು ಮೇಲೆ ಅದಾರ ಅಂತ ಹೇಳ್ತಾರ ಅವ್ರಿಗೆ ಬೇರೆ ಕೆಲಸ ಕೊಡು ಅಂತ ಹೇಳ್ರಿ ನಮ್ಮ ಕೆಲಸನೇ ಯಾಕೆ ಟಾರ್ಗೆಟ್ ಇಟ್ಕೊಂದ್ರ ಅವರು ಬೇರೆ ಕೆಲಸ ರ ಹುಡೋದು ಮಾಡೋಕವ್ರಿಗೆ ಇದು ನಮ್ಮ ಬಿಸಿ ಹುಡುಗರ ಮೇಲೆ ಯಾಕೆ ಹಣ್ಣು ಇದು ತರಕಾರಿ ಬಾಳೆಹಣ್ಣು ಮಟ್ಟೆ ನಾವು ಕೊಡ್ತೀವಿ ಅಂತಾರೆ ಮುಂದೊಂದು ದಿನ ರೇಷನ್ ಎಲ್ಲ ನಾವೇ ಕೊಡ್ತೀವಿ ಅಂತಾರೆ ಎಲ್ಲ ಅವ್ರ ಕೈಗೋತಿ ಅಂತಂದ್ರೆ ಏನು ಕೆಲಸ ಮಾಡ್ಕೋತೈತಿ ಅಲ್ಲಿ ಅದ್ರ ಸಂಬಂಧ ನಾವು ಮುಂದೊಂದು ದಿನ ನಾವು ಹೋರಾಟ ಮಾಡ್ತೀವಿ ರೇಸಮಾಟ ಶರಣಮ್ಮ ಎಕ್ಸುತ್ತ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋಮರ್ಸಿ ಹತ್ತಿರದ ಪಟ್ಟಭೂಮಿಯಲ್ಲಿ ಹಾಗೂ ದೇವದುರ್ಗ ತಾಲೂಕಿನ ಕೃಷ್ಣಾ ನದಿ ತೀರದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮತ್ತು ಸಾಗಣೆ ನಡೆಯುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷೆ ಗಂಗಣ್ಣ ಆರೋಪ ಮಾಡಿದರು ಗೋಮರ್ಸಿ ಸಮೀಪದ ಸರ್ವೆ ನಂಬರ್ ನೂರ ನಲವತ್ತೆಂಟು ಬಾರ್ ಒಂದು ಬಾರ್ ಒಂದು ಗೋಮರ್ಸಿ ಸಮೀಪದ ಸರ್ವೆ ನಂಬರ್ ನೂರ ನಲವತ್ತೆಂಟು ಬಾರ್ ನಾಲ್ಕು ಬಾರ್ ಒಂದು ಹಾಗೂ ನೂರ ನಲವತ್ತೆಂಟು ಬಾರ್ ನಾಲ್ಕು ಬಾರ್ ಐದರ ಪಠಭೂಮಿಯಲ್ಲಿ ನಿಯಮ ಬಾಹಿರವಾಗಿ ಮರಳು ಸಾಗಣೆ ನಡೆಯುತ್ತಿದ್ದು ಒಂದು ಲಾರಿಗೆ ರಿಯಾಲ್ಟಿ ಪಾವತಿಸಿ ಹತ್ತಾರು ಲಾರಿಗಳ ಮೂಲಕ ಮರಳು ಸಾಗಿಸಲಾಗುತ್ತಿದೆ ಇದರಿಂದ ಸರ್ಕಾರಕ್ಕೆ ಭಾರಿ ರಾಜಧನ ನಷ್ಟವಾಗಿದ್ದು ಸುತ್ತಮುತ್ತಲಿನ ಕೃಷಿ ಜಮೀನುಗಳು ಹಾಗೂ ಸಾರ್ವಜನಿಕ ರಸ್ತೆಗಳು ಹಾನಿಗೊಳಗಾಗಿವೆ ಎಂದು ದೂರಿದರು ಒಂದು ಅಗತ್ಯ ಕ್ರಮಕ್ಕಾಗಿ ಒಂದು ಮನವಿ ಪತ್ರ ಸಲ್ಲಿಸಿದ ಅದೇನಪ್ಪ ಅಂತಂದ್ರ ಸಿಂಧನೂರು ಮತ್ತು ದೇವದುರ್ಗ ತಾಲೂಕಿನಲ್ಲಿ ಅಕ್ರಮವಾಗಿ ಮರಳು ಮೌಲ್ಯ ಹಿಡಿದಿದ್ದು ನಾವು ವಿಜ್ಞಾನ ಅಧ್ಯಾಯ ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ ಯಾವುದೇ ಕ್ರಮ ತಗೊಂಡಿಲ್ಲ ಮುಖ್ಯವಾಗಿ ಸಿಂಧನೂರು ಜಿಲ್ಲೆಯ ಗೋಮರ್ಷಿ ಸಿಂಧನೂರು ತಾಲೂಕಿನ ಗೋಮರ್ಷಿ ಅದರ ಇರುವ ಸಡನ್ ನಂಬರ್ ನೂರ ನಲವತ್ತೆಂಟು ಬಾರ್ ಒಂದು ನೂರ ನಲವತ್ತೆಂಟು ಬಾರ್ ಐದು ಆರು ಗಂಟೆ ಹತ್ತು ಗಂಟೆ ಗಂಟೆಯಲ್ಲಿ ಪಟ್ಟಭೂಮಿ ಇದು ಮರಳು ಮೊಬೈಲ್ ಪರೀಕ್ಷೆ ಒಂದು ಗಡಿಗಾಗಿ ನೀಡಲು ಗಡಿಗಾಗಿ ನೀಡಲು ಅನುಮತಿ ಕೊಟ್ಟರ ಆದ್ರೂ ಬಂದ್ರೆ ಅಲ್ಲಿ ಏನ್ ಮಾಡ್ತಾರೆ ಕೇವಲ ಒಂದು ಹದಿನೈದು ದಿನದ ಸಲ ಒಂದು ಅದನ್ನ ಏನು ಮಣ್ಣು ತಗದಿ ಉಸಿರು ತಗಿಸಿ ಲಾಕಿ ಮತ್ತೆ ಅದನ್ನ ಯಾವ್ದೇ ಐಟಿ ಇರಲಾರ್ದ ಯಾವ್ದು ಇರ್ಲಾರ್ದ ಅದನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರ ಅಲ್ಲಿ ಯಾವ್ದೇ ಒಂದು ಮರಳು ತಪಾಸಣೆ ಕೇಂದ್ರ ಆಗ್ಲಿ ಯಾವ್ದಾದ್ರು ಇಲ್ಲ ಹಾಗೆ ನಾವು ದಿನ ಹತ್ತನೇ ತಾರೀಕಿಗೆ ಒಂಬತ್ತು ಇಪ್ಪತ್ತೈದರಂದು ಮನೆ ಊರು ಗಡಿಯಲ್ಲ ಮನವಿ ಪತ್ರ ಕೊಟ್ಟಿದ್ವಿ ಕೊಟ್ಟರೆ ನೀವು ಮಾಡೋ ಅಂತ ಹೇಳಿದ್ರು ನಾವು ಹಲವಾರು ಬಾರಿ ಅವರಿಗೆ ಕಾಲ್ ಮಾಡಿದ್ರು ಫೋನ್ ಮಾಡಿದ್ರು ಫೋನ್ ಇರ್ತಾ ಇಲ್ಲ ಕೇಳಿದ್ರು ಯಾವುದೇ ಇಲ್ಲ ಮೀಟಿಂಗ್ ಆಗಿದ್ರೆ ಆಮೇಲೆ ಮಾಡ್ಕೊಂತಿ ಕಟ್ ಮಾಡಿರ್ತಾರ ಇಲ್ಲಾಂದ್ರೆ ರೆಕಾರ್ಡ್ ಮಾಡಿ ಅಂತ ಹೇಳ್ತಾರೆ ಯಾವುದೇ ಒಂದು ಕ್ರಮ ಗೊತ್ತಿಲ್ಲ ಯಾಕಂದ್ರೆ ನಮ್ಮ ಓರಟ ಒಂದ್ ಎರಡು ಸಲ ಅವರಿಗೆ ಮೌಕಿ ಪೊಲೀಸ್ ಯಾವುದಿಲ್ಲ ಹೀಗಾಗಿ ಅವರ ವಿರುದ್ಧ ಒಂದು ಕ್ರಮ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಹಾಗೆ ನಮ್ಮ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಸಮೀಪ ಅಂದ್ರ ಆ ಕಡೆ ಸುರ್ಪುರ ಸುರ್ಪುರ ಅಂದ್ರೆ ಯಾದಗಿರಿ ಜಿಲ್ಲಾ ಈ ಕಡೆ ನಮ್ಮ ರಾಯಚೂರು ಜಿಲ್ಲಾ ಮಾಡ್ತಾರೆ ಅಂತಂದ್ರೆ ಆ ಕಡೆ ಇರುವಂತ ಏನು ಮರಳು ಮಾಪಿದಾರ ಇದಲ್ಲ ಈ ಕಡೆ ನಿಂಗದಲ್ಲಿ ಹತ್ತಿರ ಮಧುಕೂಟ ಮತ್ತು ಬಾಗೂರು ಎರಡು ಹಳಿ ಹಾಕಿ ನಮ್ಮ ಕೃಷ್ಣಾ ನದಿ ತೀರದಲ್ಲಿ ಆ ಕಡೆಯಿಂದ ಈಗ ಬಂದು ಮರಳು ಗಾಳಿ ಅಕ್ರಮ ಮಾಡ್ತಾರೆ ನಾವು ಒಂದೆರಡು ಎರಡು ಬಾರಿಯವರೆಗೆ ಹೋಗಿ ನಾವು ಜಿಲ್ಲಾಧಿಕಾರಿಗಳು ತಿಳಿಸಿವಿ ಭೂಗಣಿ ಅಧಿಕಾರಿಗಳು ತಿಳಿಸಿವಿ ತಿಳಿಸಿದ ಸಮಿತಿಗೆ ಅವ್ರು ಅಕ್ರಮವಾಗಿ ಅಡ್ಗೆ ಮಾಡ್ತಾರೆ ಇವ್ರು ಯಾರು ಇವರು ಕ್ರಮ ಕೊಡ್ತಿಲ್ಲ ಸುರ್ಪುರ ಈ ಯಾದಗಿರಿ ಜಿಲ್ಲೆ ಸುರ್ಪುರ ಮತ್ತು ಸಾಗಿ ಮುಷ್ಣ ದೇವಕೆರೆ ಹಾಗೂ ಇನ್ನಿತರ ಮುಂತಾದ ಹಳ್ಳಿಗಳಿಂದ ಅಕ್ರಮವಾಗಿ ಹಗಲು ರಾತ್ರಿ ಅನ್ನ ಹೊರಳು ಸಾಗಾಣಿಕೆ ಮಾಡ್ಕೊತಾರ ಈ ಒಂದು ಹೊರಳು ಸಾಗಾಣಿಕೆ ನಾವು ಹಲವಾರು ಬಾರಿ ಒಂದು ತಹಶೀಲ್ದಾರ್ಗೆ ಎಲ್ಲರಿಗೆ ತಿಳಿಸಿದ್ರು ತಹಶೀಲ್ದಾರ್ ಬಂದು ಸಿ ಪಿ ಎಸ್ ಸಾಹ್ ಬಂದೇ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರೆ ಕೆಲಸ ಒಳೆಯಲ್ಲೇ ಅದ ನಿಯಮಗಳ ಒಳ್ಳೆಯ ರೋಡ್ ಮಡಿಕೊಂಡು ಒಂದು ಏಳು ಎಂಟು ಇಟ್ಟೆ ಹೋಗಿ ಸರ್ ಒಳಗೆ ನಿಲ್ಸಿಕೊಂಡು ನಮ್ಮ ಅಂತ ಯಾಕೆ ಡಿಸ್ಟ್ರ ಮಣಿಕಲ್ ಸರ್ ಡಿಸ್ಟಿಕ್ ಅಲ್ಲಿ ಮತ್ತೆ ನಮ್ಮ ರಾಯಚೂರು ಡಿಸ್ಟ್ರಿಕ್ ಅಲ್ಲಿ ಬಂದು ಇವರು ತಾಲೂಕು ಮತ್ತೆ ಬಸ್ಸಲ್ಲಿ ಹೇಳಿದ್ವಿ ಸರ್ ಒಂದು ನೂರು ಮೀಟ್ರೆ ಸರ್ ನಮ್ಮ ಕಡೆ ಬರಕ್ ಹೋಗ್ಬೇಡ್ರಿ ನಿಮ್ಮ ಡಿಸ್ಟಿಕ್ ಅಲ್ಲಿ ಏನಾರ ಮಾಡಿಕರ ಅಂತ ಹೇಳಿ ನಮ್ಮ ತಾಲೂಕು ನಾಡಮ್ಮ ಕಟ್ಟಿ ಮನೆ ಬಸ್ ಇದೆ ಸರ್ ಅವರು ಕೂಡ ಬಂದು ವೀಕ್ಷಣೆ ಮಾಡಿದ್ರೆ ಸರ್ ಇಲ್ಲ ನಮ್ಮ ಕಡೆ ಇರ್ತದೆ ನೀವೆಲ್ಲ ಹೊಡೆಯಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ರು ಆದ್ರೆ ಅವತ್ತು ಒಂದಿನ ಎರಡು ದಿನ ಸುಮ್ಮನೆ ಸರ್ ಮತ್ತೆ ಎಲ್ಲ ಸುದ್ದಿ ಅಷ್ಟೇ ಮಾಡ್ತಾರೆ ಆಮೇಲೆ ಸಿ ಪಿ ಅಂತ ಹೇಳಿ ದೇವರು ಸಿ ಸರ್ ಅವ್ರು ಏನು ಮಾಡ್ತಾರೆ ನಂದಿನಿ ಮೇಲೆ ಅಂತ ಹೇಳಿ ಮಹಿಳೆಯರನ್ನು ದೌರ್ಜನ್ಯದ ದೇವದಾಸಿ ಪದ್ಧತಿಯಲ್ಲಿ ಮಾಡುವ ಅಸಮರ್ಪಕ ಸರ್ವೆ ಸರಿಪಡಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಹಾಗೂ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಮಕ್ಕಳ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಹತ್ತೊಂಬತ್ತು ನೂರ ಎಂಬತ್ತೆರಡರ ಪೂರ್ವದಲ್ಲಿ ಹುಟ್ಟಿದ ದೇವದಾಸಿ ಮಹಿಳೆಯರನ್ನು ಮಾತ್ರವೇ ಹೊಸ ಗಣತಿಯಲ್ಲಿ ಪರಿಗಣಿಸಿ ನಂತರ ಹುಟ್ಟಿದವರನ್ನು ಮತ್ತು ಕೇವಲ ದಾಖಲಾತಿ ಒದಗಿಸಲು ಆಗದವರನ್ನು ಗಣತಿಗೆ ಸೇರ್ಪಡೆ ಮಾಡದೆ ಅಧಿಕಾರಿಗಳು ನಿರಾಕರಿಸುತ್ತಿರುವುದನ್ನು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಬಲವಾಗಿ ಖಂಡಿಸುತ್ತದೆ ಇದರಿಂದಾಗಿ ಹತ್ತಾರು ಸಾವಿರ ಕುಟುಂಬಗಳು ಗಣತಿ ಹಾಜೆ ಉಳಿದು ದೌರ್ಜನ್ಯದ ದೇವದಾಸಿ ಪದ್ಧತಿ ವರ್ಜನ್ಯದಲ್ಲಿಯೇ ಬದುಕುವಂತಾಗುತ್ತಿದೆ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ಈ ಲೋಪವನ್ನು ಸರಿಪಡಿಸಿ ಜಿಲ್ಲಾ ದೇವದಾಸಿ ಮಹಿಳೆಯರು ಅವರ ಕುಟುಂಬದ ಮೂರು ತಲೆಮಾರಿನ ಸದಸ್ಯರಲ್ಲಿ ಒಬ್ಬರು ಸರ್ವೆ ಗಣತೆ ಆಚೆ ಉಳಿದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮನವಿಯಲ್ಲಿ ಒತ್ತಾಯಿಸಲಾಯಿತು ಈ ಕುರಿತು ಹಲವು ಬಾರಿ ಸರ್ಕಾರದ ಗಮನಕ್ಕೆ ತಂದರೂ ಅದು ಕಣ್ಣಿದ್ದು ಕುರುಡರಂತೆ ಕಿವಿಯಿದ್ದು ಕಿವುಡರಂತೆ ಬಾಯಿಯಿದ್ದು ಮೂರ್ಖರಂತಿರಿಸ ಮೂರ್ಖರಂತಿರಿಸುವುದು ಅಮಾನಯವಾಗಿದೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ದೇವದಾ ಇದು ದೇವದಾಸಿ ಮಹಿಳೆಯರು ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಕೂಡ ಇವತ್ತಿಂದ ನಾವು ಅನಿರ್ದಿಷ್ಟ ಹೋರಾಟವನ್ನು ಮಾಡ್ತಾ ಇದ್ದೀವಿ ಈ ಹೋರಾಟ ಮಾಡುವ ಉದ್ದೇಶ ಏನಪ್ಪಾ ಅಂತಂದರೆ ಮೊನ್ನೆ ತಾನೇ ನಮಗೆ ನವೆಂಬರ್ ಡಿಸೆಂಬರ್ನಲ್ಲಿ ಸರ್ಕಾರ ಕುಟುಂಬ ಸರ್ವೆ ಮಾಡಲಿಕ್ಕೆ ಇವತ್ತು ಮಾಡಿದ್ರು ಆ ಕುಟುಂಬ ಸರ್ವೆ ಕೂಡ ಸರಿಯಾಗಿ ಆಗಿಲ್ಲ ಭಾಳ ಜನ ಕೂಡ ಸರ್ವೆ ಬಿಟ್ಟಿನ ಹೊರಗಡಿದ್ದಾರೆ ಅದ್ರ ಜೊತೆಯಲ್ಲಿ ಮತ್ತೆ ವಯೋ ಮಿತಿ ಇಟ್ಟಿದ್ದಾರೆ ವಯಸ್ಸಿನ ಮಿತಿ ಇಟ್ಟಿದ್ದಾರೆ ಆ ವಯಸ್ಸಿನ ಮಿತಿ ತೆಗಿಬೇಕನ್ನೋದು ಒಂದು ನಮ್ಮ ಉದ್ದೇಶ ಇದೆ ಹೋರಾಟ ಮಾಡೋದು ಮತ್ತು ಅದ್ರ ಜೊತೆಯಲ್ಲೂ ಕೂಡ ದೇವದಾಸ ಮಹಿಳೆಯರಿಗೆ ಬರೀ ಎರಡು ಸಾವಿರ ರೂಪಾಯಿ ಮಾಸಸನ್ನು ಕೊಡ್ತಾ ಇದ್ದಾರೆ ಈಗ ಗೃಹಲಕ್ಷ್ಮಿದವ್ರಿಗೂ ಕೊಡ್ತಾರೆ ಉದ್ಯೋಗ ಮಾಡ್ತಕ್ಕಂಥ ಮಹಿಳೆಯರಿಗೂ ಕೊಡ್ತಾರೆ ಆಮೇಲೆ ಇವ್ರಿಗೆ ನಿರ್ಗತಿಕರು ಇವ್ರಿಗೆ ಏನೂ ಇಲ್ಲ ಆದರೂ ಕೂಡ ಇವ್ರಿಗೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅದು ಪ್ರತಿ ತಿಂಗಳು ಬರ್ತಾ ಇಲ್ಲ ಪ್ರತಿ ತಿಂಗಳು ಬರಬೇಕು ಮತ್ತು ಗೌ ಇದು ಮಾಸನು ಕೂಡ ಒಂದು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು ನಾಳೆ ಬಜೆಟ್ನಲ್ಲಿ ಫೆಬ್ರವರಿ ಬಜೆಟ್ನಲ್ಲಿ ಅಂತ ಒಂದು ಹೋರಾಟ ಇಟ್ಕೊಂಡು ಮಾಡ್ತಾ ಇದ್ದೀವಿ ಮತ್ತು ಆಮೇಲೆ ಇವ್ರ ಮಕ್ಕಳು ಭಾಳ ಉದ್ಯೋಗ ವಿದ್ಯಾಭ್ಯಾಸದಲ್ಲಿ ಕೂಡ ಮುಂದುವರೆದಿದ್ದಾರೆ ಅವರು ಬಿ ಎ ಡಿಗ್ರಿ ಎಮ್ ಎಸ್ ಎಡ್ ಎಲ್ಲ ಮಾಡ್ಯಾರವ್ರು ಆದರೂ ಕೂಡ ಕೆಲಸ ಇರ್ಲಾರ್ದಂಗ ಬರೇ ನಿರುದ್ಯೋಗಸ್ಥರಾಗಿ ಕುಳಿಸ್ತಿದ್ದಾರೆ ಯಾವುದೇ ಆಗಲಿ ಉದ್ಯೋಗದಲ್ಲೇ ಮೊದಲಾದ್ಯತೆ ಇವ್ರಿಗೆ ಕೊಡಬೇಕನ್ನೋದೊಂದಿಷ್ಟು ಆದೇಶನ ಮಾಡಬೇಕು ಸರ್ಕಾರ ಅಂತ ಯಾಕಂದರೆ ದೇವದಾಸಿ ಮಹಿಳೆಯರಿಗೆ ಎಲ್ಲಿ ಕೆಲಸಗಳು ಕೊಡೋಲ್ಲ ಯಾಕಂದರೆ ಈಗಿನ ಕಾಲದಾಗ ಇದ್ದವ್ರಿಗೆ ಇದ್ದವ್ರಿಗೆ ಮಾತ್ರ ರಾಜಕಾರಣಿಗಳಿಂದ ತಿರುಗೋರಿಗೆ ಮಾತ್ರ ಲಂಚ ಕೊಟ್ಟವ್ರಿಗೆ ಮಾತ್ರ ಉದ್ಯೋಗ ಕೊಡ್ತಾರೆ ಇವ್ರಿಗಲ್ಲಿ ಕೊಡೋಷ್ಟು ಕೆಪಾಸಿಟಿ ಇಲ್ಲ ಅದಕ್ಕಾಗಿ ದೇವದಾಸಿ ಮಹಿಳೆಯರಿಗೆ ಮೊದಲು ಉದ್ಯೋಗ ಅವಕಾಶ ಕೊಡಬೇಕಂತ ನಾವು ಇವತ್ತು ಡಿಮ್ಯಾಂಡ್ ಇಟ್ಟಿವಿ ಅದೇ ರೀತಿಯಲ್ಲಿ ದೇವದಾಸಿ ಮಹಿಳೆಯರು ಕೂಡ ಮನೆಗಳು ಕೊಡಬೇಕು ಮತ್ತು ಕೊಟ್ಟಂಥ ಮನೆಗಳು ಕೂಡ ಪೂರ್ಣಗೊಂಡಿಲ್ಲ ರಾಯಚೂರಲ್ಲಿ ಆ ಮನೆಗಳು ಕೂಡ ಬೇಗ ಪೂರ್ಣಗೊಳಿಸಬೇಕು ಮತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಅವ್ರಿಗೂ ಕೂಡ ಮನೆ ನಿವೇಶನ ಕೊಟ್ಟು ಮನೆ ಕಟ್ಟಿಸ್ಕೊಡ್ಬೇಕು ಅನ್ನೋದೊಂದು ಡಿಮ್ಯಾಂಡ್ ಇಟ್ಟಿವಿ ಆಮೇಲೆ ಉದ್ಯೋಗ ಖಾತ್ರಿಯಲ್ಲಿ ಕೂಡ ಅವ್ರಿಗೆ ಕೆಲಸವನ್ನು ಕೊಡಬೇಕಂತ ಒಂದು ಡಿಮ್ಯಾಂಡ್ ಇಟ್ಟಿವಿ ಮತ್ತು ಇನ್ನೊಂದು ವಿದ್ಯುತ್ ಮಸೂದೆ ವಾಪಸ್ ಪಡೆಯಬೇಕನ್ನೋದೊಂದು ಮತ್ತೆ ಮಾಜಿ ದೇವದಾಸ್ ಮೇಳವರಿಗೆ ಐದು ಎಕರೆ ಜಮೀನ್ ಕೇಳ್ತಾ ಇದ್ದೀವಿ ಆ ಜಮೀನ್ ಕೊಡೋರು ಕೂಡ ಮುಂದಕ್ಕೆ ಬಂದಿದ್ದಾರೆ ಈ ವರ್ಷ ಅವರು ಕೂಡ ಐದು ಎಕರೆ ಜಮೀನು ಕೊಡಿಸಲಿಕ್ಕೆ ಸರ್ಕಾರನೇ ಅದನ್ನು ಮುಂದುವರ್ಕೊಂಡು ಅವ್ರಿಗೆ ಜಮೀನು ಕೊಡಿಸೋ ವ್ಯವಸ್ಥೆ ಮಾಡಬೇಕು ಯಾಕಂದರೆ ಇವರಿಗೆ ಹೋಗಿ ಜಮೀನು ಕೊಂಡ್ಕೊಳ್ಳೋಷ್ಟು ಜಮೀನು ಅವ್ರ ಹತ್ರ ಮಾತಾಡೋಷ್ಟು ಇಲ್ಲ ಅದಕ್ಕೆ ಅವ್ರು ಕೊಡಕ್ಕೆ ಬಂದವ್ರನ್ನ ನಾವು ಡಿ ಸಿ ಅಥವಾ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾವು ಮಾತುಕತೆ ಆದಮೇಲೆ ಅವರು ಕೂಡ ಐದು ಎಕರೆ ಜಮೀನು ಕೊಡಿಸೋ ವ್ಯವಸ್ಥೆ ಕೂಡ ಅವ್ರು ಮಾಡಿಕೊಡ್ಬೇಕಂತ ಇವತ್ತು ನಾವು ಡಿಮ್ಯಾಂಡ್ ಇಟ್ಟೀವಿ ಮತ್ತೆ ಇನ್ನೊಂದು ಮರಣ ಹೊಂದಿರತಕ್ಕಂಥ ದೇವದಾಸಿ ಮಹಿಳೆಯರಿಗೆ ಸರ್ವೆ ಆಗಿಲ್ಲ ಅವ್ರದ್ದು ಕೂಡ ವಂಶಾವಳಿ ಕೇಳ್ತಾ ಇದ್ದಾರೆ ಯಾಕಂದರೆ ಅವರು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ತೀರ್ಕೊಂಡವರು ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ ಐ ಡಿ ಕಾರ್ಡೊಂದು ಬಿಟ್ಟರೆ ಐ ಡಿ ಕಾರ್ಡ್ ಮೇಲೆ ತಹಸೀಲ್ದಾರ್ ಅವರು ಅದಕ್ಕೂ ಕೂಡ ಅನ್ವಯಿಸಿ ಅವ್ರಿಗೆ ವಂಶಾವಳಿ ಕೊಡಬೇಕು ಮತ್ತು ಅವರು ಕೂಡ ಸರ್ವೆಯಲ್ಲಿ ಸೇರಿಸಬೇಕು ಅವ್ರ ಮಕ್ಕಳಿಗೂ ಕೂಡ ಅನುದಾನ ಕೊಡಬೇಕೇನಾದ ಸೌಲಭ್ಯ ಕೊಡಬೇಕು ಸೌಲಭ್ಯ ಆಮೇಲೆ ಅವರು ಕೂಡ ದೇವದಾಸಿ ಮಾಡಿದ್ದಂಥವ್ರು ಕೂಡ ದೇವದಾಸಿ ಪ್ರಮಾಣ ಪತ್ರ ಅವ್ರಿಗೂ ಕೊಡಬೇಕು ಯಾಕಂದರೆ ಅವ್ರ ಮಕ್ಕಳಿಗೂ ಕೂಡ ಮುಂದೆ ಅವಕಾಶ ಸಿಗಬೇಕಂದ್ರೆ ದೇವದಾಸಿ ಮಕ್ಕಳಿಗೆ ಮ ಪ್ರಮಾಣ ಪತ್ರ ಕಂಪಲ್ಸರಿ ಬೇಕು ಪ್ರಮಾಣ ಪತ್ರ ಅದು ಕೂಡ ಕೊಡಬೇಕಂತ ನಾವು ಇವತ್ತು ಕೇಳ್ತಾ ಇದ್ವಿ ಮತ್ತು ಹೊಸ ದೇವದಾಸಿ ಮಹಿಳೆಯರು ಕೂಡ ಆದಷ್ಟು ಬೇಗ ಅವರಿಗೆ ದೇವದಾಸಿ ಪ್ರಮಾಣ ಪತ್ರ ಕೊಟ್ಟು ಅವ್ರಿಗೂ ಕೂಡ ಸೇವಾ ಸವಲತ್ತುಗಳು ಕೊಡಬೇಕು ಅವ್ರಿಗೆ ಪೆನ್ಷನ್ ಕೂಡ ಮಂಜೂರು ಮಾಡಿಕೊಡ್ಬೇಕಂತ ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ನಾವು ನಾಳೆ ಬರ್ತಕ್ಕಂಥ ಬಜೆಟ್ನಲ್ಲಿ ಇದು ಘೋಷಣೆ ಮಾಡಬೇಕಂತ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ ಜಿಲ್ಲಾ ಆಡಳಿತ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಜನವರಿ ಇಪ್ಪತ್ತೊಂದರಂದು ನಗರದ ರಂಗಮಂದಿರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಗಂಗಮಸ್ತ ಸಮಾಜದ ಹಿರಿಯ ಮುಖಂಡರಾದ ಕೆ ಶಾಂತಪ್ಪ ಅವರು ಹೇಳಿದರು ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯಿಂದ ಜಯಂತಿ ನಡೆಯಲಿದೆ ಜಯಂತಿ ದಿನದಂದು ಬೆಳಗ್ಗೆ ಎಂಟು ಗಂಟೆಗೆ ನಗರದ ನಿಜಶರಣ ಅಂಬಿಗರ ವೃತ್ತದಲ್ಲಿ ಇರುವ ನಿಜಶರಣ ಅಂಬಿಗರ ಚೌಡಯ್ಯ ಪುತ್ತಲೆಗೆ ಸೋಮವಾರಪೇಟೆ ಶ್ರೀಗಳು ಹಾಗೂ ಹಿರೇಮಠ ಮಹಾಸ್ವಾಮಿಗಳು ನೇತೃತ್ವದಲ್ಲಿ ನಿಜಶರಣ ಅಂಬಿಗರ ಪೂಜಾ ಕಾರ್ಯಕ್ರಮ ಜರುಗಲಿದೆ ನಂತರ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರ ಮೆರವಣಿಗೆ ನಗರದ ನೇತಾಜಿ ನಗರ ಏಕ್ಮಿನ ರಸ್ತೆ ಮೂಲಕ ರಂಗಮಂದಿರಕ್ಕೆ ಬಂದು ತಲುಪಲಿದೆ ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದರು ಒಂಬೈನೂರ ವರ್ಷದ ಜಯಂತಿಯನ್ನು ಸರ್ಕಾರದ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ನಗರಸಭೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಡೀತಾ ನಡೀತಾ ಇದ್ದು ಆ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಎಂಟು ಗಂಟೆಗೆ ಮಿಶ್ರಣ ಅಂಬೇಖರ ಚೌಡಯ್ಯ ವೃತ್ತದಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಸೋಮವಾರ ಶ್ರೇಮ ಅಪ್ಪ ಅವರು

ಆ ಒಂದು ಕಾರ್ಯಕ್ರಮ ಜೊತೆ ಈ ವರ್ಷ ಕಿಶಾನ್ ಅಂಬೇಡ್ಕರ್ ಚೌಡಯ್ಯವರ ಮೂರ್ತಿ ವಿಶೇಷವಾದಂತ ರೀತಿಯಲ್ಲಿ ಒಂದು ಶಿಲಾ ಮಂಟಪ ಸಿದ್ಧ ಆಗಿದೆ ಆ ಶಿಲಾ ಮಂಟಪ ಸರ್ಕಾರದ ಅನುದಾನ ನಮ್ಮ ಹಿರಿಯ ಸಚಿವರಾದಂತ ನಾವು ಸಾವಿರದ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತೇಳನೇ ಯುದ್ಧ ಅದರಾದ್ರೆ ಮೊದಲ ಯುದ್ಧ ಶಿಲಮಂಟಪ ಅದು ಕೂಡ ನಾವು ಸಾಂಕೇತಿಕವಾಗಿ ಪೂಜೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗಕ್ಕೆ ಜಿಲ್ಲಾ ಉತ್ಸವ ಹಿನ್ನೆಲೆಯಲ್ಲಿ ಬಂದಾಗ వివిధ కమగారిలు అభివృద్ధి ఉదాహరణ సందర్భీ ఈ శిలా మండప కూడా ಸಿರವರ ತಾಲೂಕಿನ ಹತ್ತನಾರು ಗ್ರಾಮದ ಜನತಾ ಕಾಲೋನಿಯಲ್ಲಿ ಸರ್ಕಾರಿ ಶಾಲೆಗೆ ಭೂ ದೇಣಿಗೆ ನೀಡಿದ ನಿವೇಶನ ಅತಿಕ್ರಮಣ ಮಾಡಿ ಶಾಲೆಯ ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವ ಮಕ್ಕಳ ರಕ್ಷಣಾಧಿಕಾರಿ ಹನುಮೇಶ್ ಅವರ ಮೇಲೆ ನಿರ್ಲಕ್ಷ್ಯ ವಹಿಸದೆ ಕ್ರಮ ಕೈಗೊಳ್ಳಬೇಕು ಇಲ್ಲದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ಗ್ರಾಮಸ್ಥರಾದ ಮಹಾಂತೇಶ ಅವರು ಹೇಳಿದರು ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಸಿರುವರ ತಾಲೂಕಿನ ಬಿಒ ಚಂದ್ರಶೇಖರ್ ಅವರು ಸರ್ಕಾರಿ ಶಾಲೆಗೆ ಭೂ ದೇಣಿಗೆ ನೀಡಿದ್ದು ಆದರೆ ಅವರ ಸಂಬಂಧಿಕರಾದ ಹನುಮೇಶ ಮತ್ತು ಇವರ ಕುಟುಂಬಸ್ಥರು ಯಾವುದೇ ದಾಖಲೆಗಳು ಇಲ್ಲದೆ ನಿವೇಶನ ನಮ್ಮದು ಎಂದು ವಿನಾಕರಣ ಕೌಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು ನೂರು ನೂರು ಜಾಗ ಕೊಟ್ಟಿದ್ದು ಗ್ರಾಮ ಪಂಚಾಯತ್ ಅಲ್ಲಿ ಈ ಸತ್ತಾಗಿದೆ ಸರ್ ಈ ಸತ್ತ ಏನಂತಂದ್ರೆ ಅದು ನೆರೆಗದಾಗ ಗ್ರಾಮ ಪಂಚಾಯತಲ್ಲಿ ಕಂಪೌಂಡ್ ಇಟ್ರ ಸ್ಕೂಲಿ ಕಂಪೌಂಡ್ ಇಟ್ರಗಳಿಗೆ ಕಂಪೌಂಡ್ ಹತ್ತು ಕಟ್ಟಿದ್ದಾರೆ ಸರ್ ನೆರೆ ಇಲ್ಲಿ ಮಕ್ಕಳ ರಕ್ಷಣೆ ಅಧಿಕಾರಿಯಾಗಿ ಜಿ ಕೆಲಸ ಕಾರ್ಯನಿರ್ವಹಿಸುತ್ತಿರುವಂತ ಅನ್ವೇಶ್ ಅವರು ಅವರು ಅವ್ರ ಕುಟುಂಬ ಅವ್ರ ತೆಂಗಿ ಮತ್ತೆ ಉಪಾಧ್ಯಕ್ಷರ ಗ್ರಾಮ ಪಂಚಾಯತ್ ಅಲ್ಲಿ ಇದು ಸಲಹೆ ಅವ್ರು ಏನಂತಾರೆ ಇವಾಗ ಅಲ್ಲಿ ಕಟ್ಟಕ ಬಿಡವಳ ಸರ್ ನಮ್ದೇ ಸ್ಥಳ ಅಂತ ದಾಖಲೆ ಹಚ್ಚಿ ಇದು ಗ್ರಾಮ ಪಂಚಾಯತ್ ಅಲ್ಲಿ ಎಲ್ಲ ಈ ಸತ್ತಾಗಿದೆ ಭೂದಾನಿಗಳು ಕೊಟ್ಟಿದೆ ಅವ್ರಿಗೆ ಅಣ್ಣ ಅವರು ಮಾನೂರ್ದೆ ಈ ಸ್ಥಳ ಸರ್ ಮಾನ್ ಮಾನ್ವಿ ಬೀರೋ ಹಾ ಚಂದ್ರಶೇಖರ್ ಸರ್ ಅವರು ಅವ್ರು ಸರ್ ಅವರು ಸ್ಕೂಲ್ಗೆ ಅಂತೇಳಿ ಕಾಣ್ ಕೊಟ್ಟರು ಅವ್ರು ಕೊಟ್ಟ ಮೇಲೆ ಇವರು ಅಂಗೀಶ್ ಅವರು ನಿಂದ್ರು ಸರ್ ನಾವೇನು ಮಾಡ್ತಂದ್ರೆ ಬೆಂಗಳೂರು ಅನ್ನೋದು ಕೊಟ್ಟು ಬಂದ್ವಿ ಸರ್ ಮಕ್ಕಳ ರಕ್ಷಣಾ ಅಧ್ಯಕ್ಷರಿಗೆ ಕೊಟ್ಟು ಬಂದ್ವಿ ಮತ್ತು ಮಹಿಳಾ ಮತ್ತು ಮಕ್ಕಳ ನಿರ್ದೇಶನಾಲಯ ಕೊಟ್ಟು ಬಂದ್ವಿ ಆಮೇಲೆ ಶಿಕ್ಷಣ ಸಚಿವರಿಗೆ ಕುಮಾರ್ ಯಾರು ಸರಿ ಮಧುಬಂಗರಪ್ಪನವ್ರಿಗೆ ಕೊಟ್ಟು ಬಂದ್ವಿ ಅಲ್ಲೇ ಆದ್ಮೇಲೆ ಇಲ್ಲಿ ಶಿಕ್ಷಣ ನಿರ್ದೇಶನಾಲಯ ಕೊಟ್ಟಿವಿ ಡಿ ಸಿ ಕೊಟ್ಟಿವಿ ಇಲ್ಲಿ ಕೊಟ್ಟಿವಿ ಸರ್ ಮತ್ತೊಂದು ಸರ್ ಎಲ್ಲೇ ಮಕ್ಕಳ ರಕ್ಷಣೆ ಕರಿತಾರೆ ರೈತರು ಅವ್ರಿಗೆ ಕೊಟ್ಟಿವಿ ಸರ್ ಇವ್ರು ಯಾರು ಕ್ರಮ ಇಲ್ಲ ದಿಶ್ಯ ಕನ್ನ ಗುತ್ತಿಗೆ ಮೇಲೆ ಯಾರೋ ಅನ್ವೇಶ್ವರ ಕೆಲಸ ಮಾಡ್ತಾರೆ ದಿಶೆ ಕನ್ಸನ್ ಅವ್ರು ಗುತ್ತಿಗೆ ಆಧಾರ ಮೇಲೆ ಮಕ್ಕಳ ಮಕ್ಕಳ ರಕ್ಷಣೆ ಮಾಡಬೇಕ ಅವ್ರಿಗೆ ಏನಂತಂದ್ರೆ ಇವರೇ ಒಬ್ಬ ಅಧಿಕಾರಿ ಆ ಕೆಸಿ ಮಕ್ಕಳ ರಕ್ಷಣೆಗೆ ಅಂತ ಅಂತೇಳಿ ನಾವು ಅವ್ರ ಮೇಲೆ ಕ್ರಮ ಕ್ರಮ ತಗೊಳ್ರಿ ಅಂತೇಳಿ ಕೊಟ್ಟಿವಿ ಸರ್ ಕೊಟ್ಟ ಮೇಲೆ ಸರ್ ಮತ್ತೆ ಇವರು ನಾವು ಎರಡು ಮೂರು ಸರಿ ಭೇಟಿ ಮಾಡಿದಂಗಲ್ಲ ಇವೇನಂತಾರೆ ನಾವು ನೋಟಿಸ್ ಕಳಿಸ್ವಿ ಅವರಿಗೆ ನೋಟಿಸ್ ಕಳಿಸ್ಲಿ ನೀವು ತಡಿಬೇಕು ಇನ್ನೊಂದು ಸ್ವಲ್ಪ ಅಂತ ಸರ್ ನಾವು ಕೊಟ್ಟದು ಡಿಸೆಂಬರ್ ಎಂಟನೇ ತಾರೀಕು ಬೆಂಗಳೂರು ಕೊಟ್ಟಿವಿ ಸರ್ ಇಲ್ಲಿ ಏಳನೇ ತಾರೀಕು ಕೊಟ್ಟಿವಿ ಸರ್ ಏಳು ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಎಲ್ಲೇ ಡಿ ಸಿ ಅವ್ರಿಗೆ ಬಂದು ಕೊಟ್ಟಿವಿ ಜಿಲ್ಲಾ ಪಂಚಾಯತ್ ಬಂದು ಕೊಟ್ಟಿವಿ ಸರ್ ಅವ್ರು ಎಲ್ಲಾರು ಪಂಚಾಯತ್ ಆಡಳಿತ ಮೇಲೆ ಕೊಟ್ಟಾರ ಪಂಚಾಯತ್ ಆಡಳಿತ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅವರು ಇದೇ ಹೇಳ್ತಾರೆ ಸರ್ ಉತ್ತರ ತಗೊಳ್ತೀವಿ ಅವ್ರಿಗೆ ಅವ್ರಿಂದ ಉತ್ತರ ತಗೊಳ್ತೀವಿ ಅವರಿಂದ ನಾವು ಉತ್ತರ ತಗೊಳ್ತೀವಿ ಅದಾದ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ತಾರೆ ಕ್ರಮ ಅವರು ಯಾರು ಹೋಗಿ ಅನ್ವೇಷಣೆಗೆ ಯಾರು ಬೇಕಾಗಿಲ್ಲ ಸರ್ ಅವರು ಟೋಟಲ್ ಇದೆ ರಾಜಕೀಯ